ನಮಸ್ತೆ ಸ್ನೇಹಿತರೆ, ರಥಸಪ್ತಮಿ ಅದರ ಮಹತ್ವ ಹಾಗೂ ಅದರ ಹಿಂದಿನ ಪೌರಾಣಿಕ ಕಥೆಯನ್ನು ತಿಳಿದುಕೊಳ್ಳೋಣ ಬನ್ನಿ. ಮಾಘ ಮಾಸ ಶುಕ್ಲಪಕ್ಷ ದಂದು ರಥಸಪ್ತಮಿ ಆಚರಿಸಲಾಗುತ್ತಿದೆ. 33 ಕೋಟಿ ದೇವತೆಗಳಲ್ಲಿ ಸೂರ್ಯ ಮತ್ತು ಚಂದ್ರ ಪ್ರತ್ಯಕ್ಷ ಕಾಣುವ ದೇವರು. ಜಗತ್ತಿಗೆ ಬೆಳಕು ಕೊಡುವ ಸೂರ್ಯನ ಮಹಿಮೆ ಅಪಾರ. ಕೃಷ್ಣ ಹೇಳಿದಂತೆ ಸೂರ್ಯನಿಗಿಂತ ಬೇರೆ ದೇವರಿಲ್ಲ. ಸಕಲ ಜೀವರಾಶಿಗಳಿಗೂ ನವ ಚೈತನ್ಯ ತುಂಬುವ ಪ್ರತ್ಯಕ್ಷ ದೇವರು ಸೂರ್ಯನಾರಾಯಣ. ಸೂರ್ಯ ದೇವರು ಜನಿಸಿದ ದಿನವೇ ರಥಸಪ್ತಮಿ. ಮಾಘ ಮಾಸದ ಶುಕ್ಲಪಕ್ಷದ ಸಪ್ತಮಿ ದಿನ ಕಶ್ಯಪ ಮತ್ತು ಅದಿತಿ ದೇವಿಯರ ಮಗನಾಗಿ ಸೂರ್ಯನು ಜನಿಸುತ್ತಾನೆ. ಜನಿಸುತ್ತಿದ್ದಂತೆ 7 ಕುದುರೆಗಳ ರಥವೇರಿ 7 ಲೋಕಗಳ ಪರ್ಯಟನೆ ಮಾಡುತ್ತಾನೆ. ಸೂರ್ಯ ಕಿರಣಗಳ ತೇಜಸ್ಸು ಸಕಾರಾತ್ಮಕವಾಗಿದ್ದು ಶಕ್ತಿಯುತ ಸಂಕೇತವಾಗಿದ್ದು ಪ್ರತಿ ಜೀವಿಗಳ ಅಸ್ತಿತ್ವವೇ ಸೂರ್ಯ. ಗ್ರಹಗಳಿಗೆಲ್ಲ ಸೂರ್ಯ ರಾಜ. ಯಾರದೇ ಜಾತಕದಲ್ಲಿ ಸೂರ್ಯ ಪ್ರಬಲನಾಗಿದ್ದರೆ ಆ ವ್ಯಕ್ತಿಯು ದೈಹಿಕ, ಮಾನಸಿಕ, ಬೌದ್ಧಿಕವಾಗಿ ಪ್ರಗತಿ ಹೊಂದುತ್ತಾನೆ. ಆರೋಗ್ಯ, ಐಶ್ವರ್ಯ ಅಭಿವೃದ್ಧಿಯಾಗುತ್ತದೆ. ಸೂರ್ಯದೇವನು ಉದಯದಲ್ಲಿ ಬ್ರಹ್ಮ, ಮಧ್ಯಾಹ್ನ ಮಹೇಶ್ವರ, ಸಾಯಂಕಾಲ ವಿಷ್ಣು ರೂಪದಲ್ಲಿ ದರ್ಶನ ಕೊಡುತ್ತಾನೆ. ಸೂರ್ಯಾರಾಧನೆ ಮಾಡಿದರೆ ತ್ರಿಮೂರ್ತಿಗಳ ಅನುಗ್ರಹ ಸಿಗುತ್ತದೆ. ಗ್ರಹಗಳು ಇವನ ಆಜ್ಞೆಯಂತೆ ನಡೆಯುತ್ತದೆ. ಆರೋಗ್ಯ, ಐಶ್ವರ್ಯಾಭಿವೃದ್ಧಿಗೆ ಸೂರ್ಯನ ಅನುಗ್ರಹ ಬೇಕು. ತ್ರೇತಾಯುಗದ ರಾಮ ರಾವಣರ ಯುದ್ಧದಲ್ಲಿ ಅಷ್ಟೊಂದು ಬಲಿಷ್ಠ ರಾಕ್ಷಸರ ಜೊತೆ ಯುದ್ಧ ಮಾಡಿ ಶ್ರೀರಾಮ ದಣಿದಿದ್ದ. ಇನ್ನು ರಾವಣ ಜೊತೆ ಹೇಗೆ ಹೋರಾಡುವುದು ಎಂದು ಚಿಂತಿಸಿದಾಗ ಅಗಸ್ತ್ಯ ಮಹರ್ಷಿಗಳು ಪ್ರತ್ಯಕ್ಷರಾಗಿ ರಾಮನಿಗೆ ಆದಿತ್ಯ ಹೃದಯ ಸ್ತೋತ್ರವನ್ನು ಉಪದೇಶ ಮಾಡಿ ಸೂರ್ಯನನ್ನು ಆರಾಧಿಸಿ ಮತ್ತೆ ಶಕ್ತಿಯನ್ನು ಪಡೆಯುವಂತೆ ಸೂಚಿಸಿದರು. ಅಗಸ್ತ್ಯರ ಮಾತಿನಂತೆ ರಾಮನು ಸೂರ್ಯನನ್ನು ಶ್ರದ್ಧಾಭಕ್ತಿಯಿಂದ ಆರಾಧಿಸಿ ಆರ್ಘ್ಯವನ್ನು ಕೊಟ್ಟಾಗ ರಾಮನ ದೇಹದಲ್ಲಿ ನವಚೈತನ್ಯ ತುಂಬಿತ್ತು. ರಾವಣನ ಮೇಲೆ ಯುದ್ಧ ಮಾಡಿ ವಿಜಯಶಾಲಿ ಆದನು. ಪಾಂಡವರು ವನವಾಸದಲ್ಲಿದ್ದಾಗ ಶ್ರೀಕೃಷ್ಣನ ಸಲಹೆಯಂತೆ ಧರ್ಮರಾಜ ಸೂರ್ಯೋಪಾಸನೆಯನ್ನು ಮಾಡಿ ಅಕ್ಷಯ ಪಾತ್ರೆ ಪಡೆದನು. ಇದರಿಂದ 12 ವರ್ಷಗಳ ಕಾಲ ಪಾಂಡವರಿಗೆ ಆಹಾರದ ಕೊರತೆಯಾಗಲಿಲ್ಲ. ಹಾಗೆಯೇ ಪಾಂಡವರನ್ನು ನಿತ್ಯವೂ ನೋಡಲು ಬರುವ ಸಾವಿರಾರು ಋಷಿಮುನಿಗಳು, ಬ್ರಾಹ್ಮಣರು, ಅತಿಥಿ ಅಭಾಗ್ಯದರಿಗೆ ಇಚ್ಛಾಭೋಜನ ಬಡಿಸುತ್ತಿದ್ದರು. ಕೃಷ್ಣನ ಮಗ ಸಾಂಬನಿಗೆ ದುರ್ವಾಸರ ಶಾಪದಿಂದಾಗಿ ಕುಷ್ಠರೋಗ ಬಂದಿತ್ತು. ಸಾಂಬನಿಗೆ ಸೂರ್ಯಾರಾಧನೆ ಮಾಡುವಂತೆ ಶ್ರೀಕೃಷ್ಣ ಹೇಳಿದನು. ರಥಸಪ್ತಮಿ ದಿನದಂದು ಸಾಂಬನು ಸೂರ್ಯನನ್ನು ಆರಾಧಿಸಿ ಸೂರ್ಯನ ಅನುಗ್ರಹದಿಂದ ರೋಗದಿಂದ ಬಿಡುಗಡೆಯಾದನು. ಅಂದಿನಿಂದ ರಥಸಪ್ತಮಿಯನ್ನು ಆರೋಗ್ಯ ಸಪ್ತಮಿ ಎಂದು ಕರೆಯುತ್ತಾರೆ. ಮಯೂರನೆಂಬ ಕವಿ ಸೂರ್ಯ ಶತಕ ಗ್ರಂಥವನ್ನು ಬರೆದು ಕಳೆದುಕೊಂಡ ಕಣ್ಣನ್ನು ಪಡೆದನು. ರಾಜನಾದ ಸತ್ರಜಿತನು ಸೂರ್ಯಾರಾಧನೆ ಮಾಡಿ ಶಮಂತಕ ಮಣಿಯನ್ನು ಪಡೆದು ಮಣಗಟ್ಟಲೆ ಬಂಗಾರ ಪಡೆಯುತ್ತಿದ್ದನು. ರಥಸಪ್ತಮಿಯ ಆಚರಣೆ ಹೇಗೆ? ಸೂರ್ಯೋದಯಕ್ಕೂ ಮೊದಲೇ ಎದ್ದು ಪವಿತ್ರ ನದಿಗಳಲ್ಲಿ ಅಥವಾ ಮನೆಯಲ್ಲಿ ಸ್ನಾನ ಮಾಡಬೇಕು. ಸ್ನಾನ ಮಾಡುವಾಗ ಸೂರ್ಯನಿಗೆ ಪ್ರಿಯವಾದ ಎಕ್ಕದ 7 ಎಲೆಗಳನ್ನು ತಲೆಯ ಮೇಲಿಟ್ಟುಕೊಂಡು, ಎಕ್ಕದ ಎಲೆ ಸಿಗದಿದ್ದರೆ ಯಲಚಿ ಗಿಡದ ಎಲೆಯನ್ನು ಇಟ್ಟುಕೊಂಡು ಪವಿತ್ರ ಸ್ನಾನ ಮಾಡಬೇಕು. 7 ಇದು ಸೂರ್ಯತತ್ವದ ಸಂಖ್ಯೆ. 7 ಎಲೆಗಳನ್ನು ಇಟ್ಟುಕೊಂಡರೆ ಏಳೇಳು ಜನ್ಮದ ಪಾಪಗಳು ಪರಿಹಾರವಾಗುತ್ತದೆ. ಸೂರ್ಯನನ್ನು ಸಪ್ತಾಶ್ವ ಎಂದು ಕರೆಯುತ್ತಾರೆ. ಸೂರ್ಯ ಕೆಂಪು ಬಣ್ಣ ಪ್ರಿಯ. ಪೂಜೆಗೆ ಕೆಂಪು ಹೂಗಳನ್ನು, ದಾಸವಾಳ, ಸೇವಂತಿಗೆ, ರತ್ನಗಂಧಿ ಹೂಗಳು ಹಾಗೂ ಕೆಂಪು ವಸ್ತ್ರ ಧರಿಸಿ ಪೂರ್ವಾಭಿಮುಖವಾಗಿ ನಿಂತು ಸೂರ್ಯನನ್ನು ಪ್ರಾರ್ಥಿಸಿ ಒಂದು ತಂಬಿಗೆಯಲ್ಲಿ ಶುದ್ಧ ನೀರಿಗೆ ಅರಿಶಿನ, ಕುಂಕುಮ, ಕೆಂಪು ಹೂ ಹಾಕಿ ಸೂರ್ಯಗೆದುರಾಗಿ ನಿಂತು ಬೊಗಸೆಗೆ ನೀರನ್ನು ಹಾಕಿಕೊಂಡು ಓಂ ಮಿತ್ರಾಯ ನಮಃ ಎಂದು ಹೇಳಿ ಕೆಳಗೆ ನೀರನ್ನು ಬಿಡಬೇಕು. ಓಂ ರವಯೇ ನಮಃ ಇದೇ ರೀತಿ ಹೇಳಿ 12 ಸಲ ಆರ್ಘ್ಯವನ್ನು ಕೊಡಬೇಕು. ಪೂರ್ತಿ ಮಂತ್ರ ಕೆಳಗಿದೆ. ಆರ್ಘ್ಯದ ನಂತರ ಕೆಳಗಿನ ಸ್ತೋತ್ರ 3 ಸಲ ಹೇಳಿ ನಮಸ್ಕಾರ ಮಾಡಬೇಕು. ಸಪ್ತಾಶ್ವ ರಥಾರೂಢಂ ಪ್ರಚಂಡ ಕಶ್ಯಪಾತ್ಮಜಂ ಶ್ವೇತ ಪದ್ಮಧರಂ ದೇವಂ ತಂ ಸೂರ್ಯಂ ಪ್ರಣಮಾಮ್ಯಂ. ಓಂ ಮಿತ್ರಾಯ ನಮಃ, ಓಂ ರವಾಯೇ ನಮಃ, ಓಂ ಸೂರ್ಯಾಯ ನಮಃ, ಓಂ ಭಾನವೇ ನಮಃ, ಓಂ ಖಗಾಯೇ ನಮಃ, ಓಂ ಪೂಷ್ಣೇ ನಮಃ, ಓಂ ಹಿರಣ್ಯಗರ್ಭಾಯ ನಮಃ, ಓಂ ಮರೀಚಾಯ ನಮಃ, ಓಂ ಆದಿತ್ಯಾಯ ನಮಃ, ಓಂ ಸಾವಿತ್ರೇ ನಮಃ, ಓಂ ಅರ್ಕಾಯ ನಮಃ, ಓಂ ಭಾಸ್ಕರಾಯ ನಮಃ, ಓಂ ಸಾವಿತೃ ಸೂರ್ಯ ನಾರಾಯಣಾಯ ನಮಃ. ಈ ದಿನದಲ್ಲಿ ಹೇಗೆ ಪೂಜೆ ಮಾಡಬೇಕೆಂದು ತಿಳಿದುಕೊಳ್ಳೋಣ ಬನ್ನಿ. ಪ್ರಕಾರವಾಗಿ ಬೆಳಗುತ್ತಿರುವ ಸೂರ್ಯನ ಪೂಜೆಗೆ ತುಳಸಿ ಮುಂದೆ ಸಾರಿಸಿ ಶಂಖಚಕ್ರ ಪದ್ಮ ಗಣಪತಿ ಮಂಡಲ ಸ್ವಸ್ತಿಕ್ ಗೋಪದ ತಿಮ್ಮಪ್ಪನ ನಾಮ ಎಲ್ಲ ಬರೆದು ಕೆಳಗೆ ರಂಗೋಲಿಯಲ್ಲಿ ರಥವನ್ನು ಬರೆಯಬೇಕು. ಇದು ಸೂರ್ಯನ ಜಾತ್ರೋತ್ಸವದ ಸಂಭ್ರಮ. ಅದರಂತೆ ರಥದ ಅಕ್ಕಪಕ್ಕ ಚೌಕಾಬಾರ ಮನೆಯಂತೆ ಅಂಗಡಿ ಬರೆಯಬೇಕು. ಅದರಲ್ಲಿ ಕಡಲೆ, ತೊಗರಿ, ಹೆಸರು, ಉದ್ದಿನ ಬೇಳೆಗಳು, ಗೋಧಿ ಅಥವಾ ರವೆ, ಬೆಲ್ಲ ಶಾಸ್ತ್ರಕ್ಕೆ ಚೂರು ಚೂರು ಇಡಬೇಕು. ರಥದ ಒಂದು ಪಕ್ಕದಲ್ಲಿ ಸಗಣಿ ಕುರುಳು ಅಥವಾ ಬೆರಣಿ ಇಟ್ಟು ಅದರ ಮೇಲೆ ನಿಗಿನಿಗಿ ಕೆಂಡ ಹಾಕಿ ಹಿತ್ತಾಳೆ ಪಾತ್ರೆಯಲ್ಲಿ ಹಾಲು ಕಾಯಲು ಇಡಬೇಕು. ಇಲ್ಲ 3 ಕಲ್ಲಿನ ಒಲೆ. ಹಾಲು ಚೆನ್ನಾಗಿ ಕಾದು ಉಕ್ಕುತ್ತದೆ. ಆಗ ಸೂರ್ಯನಾರಾಯಣ ಪ್ರೀತ್ಯರ್ಥಂ ಎಂದು ಹೇಳಿ ಅಕ್ಷತೆ ಕಾಳನ್ನು ಹಾಕಿ ಕೈ ಮುಗಿಯಬೇಕು. ಮಹಾಮಂಗಳಾರತಿ ಮಾಡಿ ಆರ್ಘ್ಯವನ್ನ ಕೊಟ್ಟರೆ ಪೂಜೆ ಸಂಪನ್ನವಾಯಿತು. ಉಕ್ಕಿಸಿದ ಹಾಲಿನಿಂದ ಗೋಧಿ ಅಥವಾ ರವೆ ಪಾಯಸ ಮಾಡಬೇಕು. ಪಾಯಸ ಅಭಿಮಾನಿ ಸೂರ್ಯದೇವ. ಇದಕ್ಕೂ ಕಥೆಯಿದೆ. ಪೌರಾಣಿಕ ಹಿನ್ನೆಲೆ ಪ್ರಕಾರ ದಕ್ಷ ಪ್ರಜಾಪತಿ ಯಜ್ಞ ಮಾಡಿ ಅಳಿಯನಾದ ಪರಮೇಶ್ವರನನ್ನು ಯಜ್ಞಕ್ಕೆ ಆಹ್ವಾನಿಸಲಿಲ್ಲ. ಆದರೆ ಶಿವನ ಪತ್ನಿ ದಾಕ್ಷಾಯಿಣಿ ಶಿವನು ಬೇಡ ಎಂದರೂ ಕೇಳದೆ ತನ್ನ ತಂದೆ ಮನೆ ಬಂದು ಯಜ್ಞಕ್ಕೆ ಬಂದಳು. ಆದರೆ ತಂದೆಯಾದ ದಕ್ಷ ಮಗಳಿಗೆ ಅವಮಾನ ಮಾಡುವುದಲ್ಲದೆ ಸಭಿಕರೆದುರಿಗೆ ಶಿವನನ್ನು ಅಪಹಾಸ್ಯ ಮಾಡಿದನು. ತನ್ನ ಪತಿಗೆ ಅವಮಾನ ಆಗುವುದನ್ನು ಸಹಿಸಲಾರದೆ ಸತಿ ಅಗ್ನಿಗೆ ಆಹುತಿಯಾದಳು. ಕೋಪಗೊಂಡ ಶಿವನು ದಕ್ಷಿಣ ಯಜ್ಞವನ್ನು ನಾಶ ಮಾಡಲು ವೀರಭದ್ರನನ್ನು ಕಳುಹಿಸಿದನು. ಉಗ್ರರೂಪದ ವೀರಭದ್ರನು ದಕ್ಷನ ಯಜ್ಞವನ್ನು ನಾಶ ಮಾಡಿದ್ದಲ್ಲದೆ ಯಜ್ಞ ಕಾರ್ಯಕ್ಕೆ ಬಂದಿದ್ದ ದೇವಾನುದೇವತೆಗಳಿಗೆಲ್ಲ ಶಿಕ್ಷೆ ಕೊಡುತ್ತಾ ಬಂದನು. ಸೂರ್ಯನಿಗೂ ಹೊಡೆತ ಬಿದ್ದು ಅವನ 32 ಹಲ್ಲು ಉದುರಿಬಿತ್ತು. ಸೂರ್ಯನು ಬಹಳ ನೊಂದು ಶಿವನನ್ನು ಪ್ರಾರ್ಥಿಸಿ ಶರಣಾದನು. ಪ್ರಸನ್ನಗೊಂಡ ಶಿವನು ಸೂರ್ಯನ ಜನ್ಮದಿನದಂದು ಆಚರಿಸುವ ರಥಸಪ್ತಮಿ ಹಬ್ಬದಲ್ಲಿ ನಿನ್ನನ್ನು ಪೂಜಿಸಿ ಗೋಧಿ ಸೂರ್ಯನಿಗೆ ಪ್ರಿಯ, ಆದ್ದರಿಂದ ಅದರ ಪಾಯಸ ಮಾಡಿ ನಿನಗೆ ಅರ್ಪಿಸಿ ನೀನು ಅದನ್ನು ಸೇವಿಸಿದಾಗ ನಿನ್ನ ಹಲ್ಲುಗಳು ಬರುತ್ತವೆ. ಹೀಗೆ ಬಂದ ಹಲ್ಲುಗಳು 1 ವರ್ಷ ಇರುತ್ತದೆ. ರಥಸಪ್ತಮಿ ಹಿಂದಿನ ದಿನ ಮತ್ತೆ ಬೀಳುತ್ತದೆ. ಉದುರಿ ಬಿದ್ದ ಹಲ್ಲು ರಥಸಪ್ತಮಿ ಪಾಯಸ ತಿಂದಾಗ ಬರುತ್ತದೆ ಎಂದು ವರ ಕೊಟ್ಟನು. ಆ ಪ್ರಕಾರ ಸೂರ್ಯಗೆದುರಾಗಿ ಹಾಲು ಉಕ್ಕಿಸಿ ಅದರಿಂದ ಪಾಯಸ ಮಾಡುತ್ತಾರೆ. ಈ ದಿನ ಸೂರ್ಯದೇವನ ರಥ ಏರುತ್ತಾನೆ.
ಚಳಿ ಕಮ್ಮಿಯಾಗಿ ಬಿಸಿಲು ಜಾಸ್ತಿಯಾಗುತ್ತದೆ. ಸೂರ್ಯನನ್ನು ಆರಾಧಿಸುವ ಪರ್ವದಿನದಂದು ಅಚಲ ಸಪ್ತಮಿ ಎಂದು ಕರೆಯುತ್ತಾರೆ. ಯೋಗದಲ್ಲಿ ಈ ದಿನ 108 ಅಥವಾ 48 ಹೀಗೆ ಸೂರ್ಯ ನಮಸ್ಕಾರಗಳನ್ನು ಮಾಡುತ್ತಾರೆ. ಸೂರ್ಯನಿಗೆ ಇಬ್ಬರು ಪತ್ನಿಯರು, ಸಂಧ್ಯಾ ಮತ್ತು ಛಾಯಾ. ಮಕ್ಕಳು ಮನು, ಯಮ, ಯಮುನಾ, ಶ್ರೀರಾಮಚಂದ್ರ ಸೂರ್ಯವಂಶದವನು. ಕರ್ಣ, ಶನಿ, ಯಮ, ಸುಗ್ರೀವ ಇವರು ಸೂರ್ಯ ಪುತ್ರರು. ಇಲ್ಲಿಗೆ ರಥಸಪ್ತಮಿಯ ಹಿನ್ನೆಲೆ ಹಾಗೂ ಅದರ ಮಹತ್ವ, ಅದರ ಆಚರಣೆ ಹಾಗೂ ಆ ದಿನದ ಪೂಜೆ ಹೇಗೆ ಮಾಡಬೇಕು, ಅದರ ಪೌರಾಣಿಕ ಹಿನ್ನೆಲೆಯನ್ನು ತಿಳಿದುಕೊಂಡಿದ್ದೇವೆ. ಆ ಸೂರ್ಯದೇವನು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಧನ್ಯವಾದಗಳು ಸ್ನೇಹಿತರೆ.
ವಿಡಿಯೋ ನೋಡಲಿಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟು ಇನ್ನು ಜಾಸ್ತಿ ಜಾಸ್ತಿ ವಿಡಿಯೋ ಹಾಕ್ತೀವಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you very much.